Adhva Tv ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ನಕ್ಷತ್ರಗಣ ಸಂಚಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ಭಾರ್ಗವ ಶರ್ಮಾ ಗುರುಗಳು ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಗುರುವಿನ ಸಂಚಾರ ಬಗ್ಗೆ ನಮಗೆ ತಿಳಿಸಿಕೊಡಿ.
ಖಂಡಿತ. ಮೊದಲಿಗೆ ಗುರು ಯಾರು, ಗುರುವಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಗೊಂಡು ನಂತರ ಗುರುವಿನ ಸಂಚಾರದಿಂದ ರಾಶಿಗಳ ಫಲಾಫಲಗಳನ್ನ ನೋಡ್ತಾ ಹೋಗೋಣ. ಗುರುಗಳು ಯಾರು ಅಂದ್ರೆ ಅವರಿಗೆ ಬೃಹಸ್ಪತಿ ಅಂತ ಹೇಳ್ತಾರೆ. ಬೃಹಸ್ಪತಿ ಅಂದ್ರೆ ಬೃಹತ್ ಅಂದ್ರೆ ಸಕಲ, ಎಲ್ಲವನ್ನೂ ಬಲ್ಲವರು ಅಂತ. ಕೆಲವರು ಸುಮ್ಮನೆ ಆಡ್ ಮಾತು ಹೇಳ್ತಾರೆ, ಬೃಹಸ್ಪತಿನ ನೀನು ಅಂತ. ಖಂಡಿತ ಬೃಹಸ್ಪತಿ ಅಂದ್ರೆ ಎಲ್ಲ ತಿಳಿದವರು, ಸಕಲ ಜ್ಞಾನಿಗಳು ಅಂತ ಹೇಳ್ತಾರೆ. ಗುರುಗಳ ಜನನ ಹೇಗಾಯ್ತು, ಅವರ ಹುಟ್ಟು ಹೇಗೆ ಕಾರಣವಾಯಿತು ಅನ್ನೋದನ್ನ ಸ್ವಲ್ಪ ಮಟ್ಟಿಗೆ ವಿಸ್ತಾರವಾಗಿ ಸವಿಸ್ತಾರವಾಗಿ ನೋಡೋದಾದ್ರೆ, ನಾರಾಯಣನ ಆಜ್ಞೆ ಮೇರೆಗೆ ಚತುರ್ಮುಖ ಬ್ರಹ್ಮದೇವರು 10 ಜನ ಮಕ್ಕಳನ್ನ ಜನ್ಮ ಕೊಡ್ತಾರೆ. ಅವರು ಅಂಗೀರಸರು, ಅತ್ರಿ, ಪುಲಸ್ತ್ಯ ಅಂತ ಆ ರೀತಿಯಾಗಿ 10 ಜನರ ಅವತಾರವಾಗ್ತಾರೆ. ಅದರಲ್ಲಿ ಅಂಗೀರಸ ಋಷಿಗಳು ಕರ್ದಮ ಪುತ್ರಿ ಶ್ರದ್ಧಾದೇವಿಯನ್ನು ವಿವಾಹ ಆಗ್ತಾರೆ. ಶ್ರದ್ಧಾದೇವಿಗೆ ಬೃಹಸ್ಪತಿ ಮತ್ತು ಉಚಿತ್ವ ಅಂತ ಇಬ್ಬರು ಮಕ್ಕಳು, ಗಂಡು ಮಕ್ಕಳು ಹುಟ್ಟುತ್ತಾರೆ. ಅವರಿಗೆ ಮುಂಚೆ 4 ಹೆಣ್ಮಕ್ಳು ಹುಟ್ಟಿರ್ತಾರೆ, ತದನಂತರ ಇಬ್ಬರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಅವ ಬೃಹಸ್ಪತಿಗಳೇ ಏನು ಇವಾಗ ನಾವು ಗುರುಗಳು ಅಂತ ಹೇಳ್ತಾರೋ ಆ ಗುರುಗಳ ಜನನ ಆಗ್ತದೆ. ಗುರುಗಳು ಎಲ್ಲಾ ಜ್ಞಾನ, ಸಕಲ ಜ್ಞಾನವನ್ನು ಪಡೆದವರು. ಅವರು ದೇವರಿಗೆ ಮಂತ್ರಿ ಆಗ್ತಾರೆ. ನಾನು ಕಳೆದ ಬಾರಿ ಹೇಳ್ದಂಗೆ ಶುಕ್ರಾಚಾರ್ಯರು ದೈತ್ಯರಿಗೆ ಮಂತ್ರಿ ಆಗ್ತಾರೆ, ಗುರುಗಳು ದೇವತೆಗಳಿಗೆ ಮಂತ್ರಿ ಆಗ್ತಾರೆ. ಇದೇ ರೀತಿಯಾಗಿ ನೋಡೋದಾದ್ರೆ ಒಮ್ಮೆ ಇಂದ್ರದೇವರು ಆಸ್ಥಾನಕ್ಕೆ ಗುರುಗಳು ಹೋಗ್ತಾರೆ, ಬೃಹಸ್ಪತಿಗಳು ಹೋಗ್ತಾರೆ. ಇಂದ್ರದೇವರು ತನ್ನ ಮಡದಿಯೊಂದಿಗೆ ಮೈಮರಿಬೇಕಾದ್ರೆ ಅವರಿಗೆ ಮರ್ಯಾದೆ ಕೊಡಲ್ಲ, ಎದ್ದು ನಿಂತು ಬರಮಾಡ್ಕೊಳ್ಳಲ್ಲ ಗುರುಗಳು ಬಂದ್ರು ಅಂದ್ರೆ. ಗುರುಗಳು ಅಂದ್ರೆ ಸಾಮಾನ್ಯರಲ್ಲ. ಯಾಕೆಂದ್ರೆ ಒಂದ್ ಕಡೆ ದಾಸರು ಹೇಳಿದ್ದಾರೆ, ಸ್ಮರಿಸು ಗುರುಗಳ ಸ್ಮರಿಸು ಮನವೇ ಅಂತ. ಅಂದ್ರೆ ಹರ ಮುನಿದ್ರೆ ಗುರು ಕಾಯುವನು. ನಮ್ಗೆ ದೇವರು ಯಾವುದೇ ರೀತಿಯಾದ ತೊಂದರೆಯನ್ನು ಕೊಟ್ಟರು ಗುರುವಿನ ಪಾದ ಹಿಡಿದ್ರೆ ಎಲ್ಲ ಸಕಲ ದೋಷ ಆಗ್ಲಿ, ನಮಗೆ ಕಷ್ಟ ಆಗ್ಲಿ ಮಂಜಿನಂತೆ ಕರ್ಗೋಗತ್ತೆ ಅಂತ ಒಂದ್ ಕಡೆಗೆ ಹೇಳಿದ್ದಾರೆ. ಗುರುಗಳ ಸ್ಮರಣೆಯಿಂದ ಆಪತ್ತುಗಳ ಪರಿಹಾರ ಅಂತ ದಾಸರು ಹೇಳಿದ್ದಾರೆ. ಸೊ ಹೀಗಾಗಿ ಇಂದ್ರದೇವರು ಎದ್ದು ಬಂದು ಮರ್ಯಾದೆ ಕೊಡದೆ ಅವರನ್ನ ಅವಮಾನಿಸ್ತಾರೆ. ತತ್ಕ್ಷಣದಿಂದನೇ ಗುರುಗಳು ಏನ್ ಮಾಡ್ತಾರೆ, ಅಲ್ಲಿಂದ ಎದ್ದು ಅವರು ಹೊರಡ್ತಾರೆ. ಇಂದ್ರದೇವರಿಗೆ ತನ್ನ ತಪ್ಪು ಅರಿವಾಗತ್ತೆ. ಅಲ್ಲಿಗೆ ಅರಿವಾದ ತಕ್ಷಣ ಗುರುಗಳ ಹಿಂದೆನೆ ಹೋಗ್ತಾರೆ. ಗುರುಗಳೇ ತಪ್ಪಾಯ್ತು ಬನ್ನಿ ಅಂತ ಕರೆಯಕ್ಕೆ ಅವ್ರ ಹಿಂದೆನೆ ಹೋದಾಗ ಗುರುಗಳು ತಮ್ಮ ತಪೋಶಕ್ತಿಯಿಂದ ಅವರಲ್ಲಿ ಅದೃಶ್ಯರಾಗ್ತಾರೆ. ಅದೃಶ್ಯರಾದ ತಕ್ಷಣ ಇಂದ್ರದೇವರು ಬಹಳ ಚಿಂತಿತರಾಗಿ, ಚಿಂತಾಕ್ರಾಂತರಾಗಿ ಅವರು ಹಂಗೆ ಅಲಿತಾ ಅಲಿತಾ ಒಂದು ಕಡೆಗೆ ಹೋಗಿ ನಿಲ್ತಾರೆ. ಇಂದ್ರದೇವರು ಗುರುವಿನ ಕ್ಷಮಾಪಣೆ ಕೇಳಕ್ಕೆ ಅಲಿತಾ ಅಲಿತಾ ಅವರು ಕೂಡ ಗುರುವಿನ ಹಿಂದೆನೆ ಹೊರಡ್ತಾರೆ. ಇದನ್ನ ಶುಕ್ರಾಚಾರ್ಯರು ದೈತ್ಯರಿಗೆ ತಿಳಿಸ್ತಾರೆ. ಅಲ್ಲಿ ಒಂದು ಸಂದರ್ಭ ಬರುತ್ತೆ, ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ. ಗುರು ಇಲ್ಲ, ನೀವು ಯುದ್ಧಕ್ಕೆ ಹೋಗಿ ದೇವಾನು ದೇವತೆಗಳ ಮೇಲೆ ಅಂತ ಹೇಳಿದಾಗ ದೈತ್ಯರು ಇಂದ್ರನ ಮೇಲೆ ಯುದ್ಧಕ್ಕೆ ಬರ್ತಾರೆ. ಇಂದ್ರನಿಗೆ ಅಂದ್ರೆ ಈಗ ರಾಜ ಅಂದ್ರೆ ಮಂತ್ರಿಗಳಿದ್ರೆ ರಾಜ ಗೆಲ್ಲೋದಕ್ಕೆ ಸಾಧ್ಯ ಆಗತ್ತೆ. ಮಂತ್ರಿಗಳೇ ಅಲ್ಲಿ ಇಲ್ಲ ಅಂದ್ಮೇಲೆ ರಾಜನಿಗೆ ಗೆಲ್ಲೋದಕ್ಕೆ ಸ್ವಲ್ಪ ಅಸಮರ್ಥನಾಗ್ತಾನೆ ರಾಜ. ಹಾಗಾಗಿ ಅದೇ ತರ ಇಲ್ಲಿ ಗುರುಗಳು ಇಲ್ದಿರೋ ಕಾರಣ ಇಂದ್ರದೇವರಿಗೆ ಸ್ವಲ್ಪ ಅಪಜಯ ಆಗತ್ತೆ, ಅಲ್ಲಿಗೆ ದೈತ್ಯರಿಗೆ ಗೆಲುವಾಗತ್ತೆ. ಹಾಗಾಗಿ ಗುರುಗಳ ಬಲ ಏನು ಅನ್ನೋದು ಇಲ್ಲಿ ನಾವು ತಿಳಿಬೋದು. ಇಲ್ಲಿ ಇನ್ನೂ ಒಂದು ವಾಕ್ಯ ಇದೆ. ನಮ್ಮ ಭರದ್ವಾಜ ಮುನಿಗಳು ಸಹ ಗುರುವಿನ ಮಗನೇ ಅಂತ ಒಂದು ಕಡೆಗೆ ವಾಕ್ಯ ಉಲ್ಲೇಖ ಆಗಿದೆ. ಗುರುವಿನಿಂದ ಬಂದವರು ಭರದ್ವಾಜ ಋಷಿಗಳು. ಭರದ್ವಾಜ ಋಷಿಗಳು ಸಹ ಅವರು ಅನಂತ ಪ್ರಭಾವ ಶಕ್ತಿಶಾಲಿಗಳು, ತಪೋನಿರತರು ಅವರು. ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಇನ್ನೊಂದು ಎಪಿಸೋಡ್ನೇ ಮಾಡ್ಬೇಕಾಗತ್ತೆ. ಹಾಗಾಗಿ ಈಗ ಇಲ್ಲಿ ಇನ್ನೊಂದು ಸನ್ನಿವೇಶ ನೋಡೋದಾದ್ರೆ, ಜನಮೇಜಯ ರಾಜ ಸರ್ಪಯಾಗವನ್ನ ಮಾಡ್ತಾನೆ. ಎಲ್ಲಾ ಸರ್ಪಗಳನ್ನು, ಅದು ಒಂದು ಹಿಂದೆ ಒಂದು ಕಥೆ ಇದೆ, ಆ ಕಾರಣಕ್ಕೋಸ್ಕರ ಸರ್ಪಯಾಗವನ್ನ ಮಾಡ್ತಾನೆ. ಎಲ್ಲಾ ಸರ್ಪಗಳನ್ನು ಹೋಮಕ್ಕೆ ಆಹುತಿಯನ್ನ ಕೊಡ್ತಾನೆ. ತಕ್ಷಕನನ್ನು ಆಹುತಿ ಕೊಡ್ಬೇಕಾಗತ್ತೆ, ಆ ಸಂದರ್ಭ ಬರುತ್ತೆ. ಋಷಿಗಳೆಲ್ಲರೂ ತಕ್ಷಕನನ್ನು ಸ್ವಾಹ ಅಂತ ಹೋಮಕುಂಡ ಕರೀತಾರೆ, ಆದ್ರೂ ತಕ್ಷಕ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ ಇಂದ್ರನ ಬಳಿ ತಕ್ಷಕ ಸೇಫ್ ಆಗಿರ್ತಾನೆ. ಸೊ ಆ ಕಾರಣದಿಂದ ತಕ್ಷಕನಿಗೆ ಅಲ್ಲಿಗೆ ಬರ್ಲಿಕ್ಕೆ ಇಂದ್ರದೇವರು ಬಿಡ್ತಾರಲ್ಲ. ಹಾಗಾಗಿ ಏನಾಯ್ತು ಅಂತ ಕೇಳಿದಾಗ, ಇಲ್ಲ ಹೀಗೆ ಇಂದ್ರದೇವರ ಹತ್ರ ತಕ್ಷಕ ಇರೋ ಕಾರಣ ನಮ್ಗೆ ತಕ್ಷಕನ ಕರೀಲಿಕ್ಕೆ ಆಗ್ತಿಲ್ಲ ಅಂದಾಗ, ಹಾಗಾದ್ರೆ ಇಂದ್ರನ ಸಮೇತ ಕರೀರಿ, ಹೋಮಕ್ಕೆ ಆಹುತಿ ಕೊಡೋಣ ಅಂತ ಹೇಳಿದಾಗ ಅಲ್ಲಿ ಒಂದು ವಾಕ್ಯ ಹೇಳ್ತಾರೆ, ಸೇಂದ್ರಾಯ ತಕ್ಷಕ ಸ್ವಾಹ ಅಂತ ಹೇಳ್ತಾರೆ. ಅಂದ್ರೆ ಅವರ ಸಮೇತ ಇಂದ್ರನ ಸಮೇತ ತಕ್ಷಕನು ಬರಲಿ ಅಂತ ಹೇಳಿದಾಗ ಇಂದ್ರದೇವರ ಪೀಠದೊಂದಿಗೆ ತಕ್ಷಕನು ಹೋಮಕುಂಡಕ್ಕೆ ಇನ್ನೇನು ಬರ್ಬೇಕಾಗ್ತದೆ. ಆ ತಕ್ಷಣದಲ್ಲಿ ಗುರುವನ್ನು ಸ್ಮರಣೆ ಮಾಡ್ತಾರೆ. ಬೃಹಸ್ಪತಿಗಳು ಬಂದು ಆ ವೃತ್ತಾಂತವನ್ನ ವರ್ಣಿಸ್ತಾರೆ. ಈಗ ಸರ್ಪದ್ದು ಯಾಕೆ ನೀನು ಹೋಮ ಮಾಡ್ತಾ ಇದೀಯಾ, ಅದು ತಪ್ಪು ಅನ್ನೋದನ್ನ ಜನಮೇಜಯ ರಾಜನಿಗೆ ಅವರು ಹೇಳ್ತಾರೆ. ಅವಾಗ ಜನಮೇಜಯ ರಾಜನಿಗೆ ತಮ್ಮ ತಪ್ಪಿನ ಅರಿವಾಗಿ ಗುರುವನ್ನು ಸಹ ಅವರು ತಮ್ಮ ಮಾರ್ಗದರ್ಶನಕ್ಕೆ ಬರುಮಾಡ್ಕೊಳ್ತಾರೆ. ಈ ರೀತಿಯಾದ ಗುರುವಿಗೆ ಅನೇಕ ಉಪಕಥೆಗಳು, ಕಥೆಗಳು, ಅಂದ್ರೆ ಅವರ ಶಕ್ತಿ ಎಂಥದ್ದು ಅನ್ನೋದು ನಾವಿಲ್ಲಿ ನೋಡ್ಬೋದು.
ಗುರುವಿನ ಬಗ್ಗೆ ತಿಳಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಈಗ ಗುರುವಿನ ವಿಶೇಷತೆಗಳು ಅಂದರೆ ಸಂಖ್ಯೆ, ರತ್ನ ಅಥವಾ ಕಾರಕ ಬಗ್ಗೆ ತಿಳಿಸಿಕೊಡುತ್ತೀರಾ?
ಖಂಡಿತ. ನಾನು ಆಗ್ಲೇ ಹೇಳ್ದಂಗೆ ಗುರುಗಳು ಅಂಗೀರಸ ಒಂದು ಸಂವತ್ಸರದಲ್ಲಿ ವೈಶಾಖ ಶುದ್ಧ ಏಕಾದಶಿಯಲ್ಲಿ ಹುಟ್ಟಿದ ಕಾರಣ ಅವರಿಗೆ ಒಂದಷ್ಟು ವಿಶೇಷತೆಗಳು ಬಂದಿದೆ. ಯಾವ ರೀತಿ ಅನ್ನೋದು ನೋಡೋದಾದ್ರೆ, ಅವರು ಸಂಖ್ಯಾಶಾಸ್ತ್ರದ ಪ್ರಕಾರ ಹೋಗೋದಾದ್ರೆ ನ್ಯೂಮರಾಲಜಿ ಅಂತ ಏನ್ ಹೇಳ್ತಾರೆ, ಮೂರನೇ ಸಂಖ್ಯೆಯನ್ನ ಗುರುವಿಗೆ ಕೊಟ್ಟಿದ್ದಾರೆ. ಈಗ ಯಾರಾದ್ರೂ ಗುರು ವೀಕ್ ಆಗಿದ್ರೆ ಅವರು ಮೂರನೇ ಸಂಖ್ಯೆಯನ್ನ ಬಳಸ್ಕೊಳ್ಳಿ, ಅಂದ್ರೆ ಮೂರನೇ ತಾರೀಕು ಅವ್ರು ಯಾವ್ದಾರ ಕೆಲಸಗಳಿಗೆ ಹೊರಡೋದಾಗಿರಬಹುದು, ಆ ತರವನ್ನ ಮಾಡ್ಕೋಬೇಕು ಅವರು. ತದನಂತರ ಅವರು ಗುರು ಹೇಮವರ್ಣದಲ್ಲಿ ಮಿಂಚ್ತಾರೆ ಅವರು ಗ್ರಹಮಂಡಲದಲ್ಲಿ. ಆಮೇಲೆ ಗುರುವಿಗೆ ರತ್ನ ನೋಡೋದಾದ್ರೆ ಹಳದಿಯ ಲೋಹದ ಒಂದು ರತ್ನಗಳನ್ನು ಅವರಿಗೆ ಅರ್ಪಣೆಯನ್ನ ಮಾಡಬಹುದು. ಅಂದ್ರೆ ಯಾವ ರತ್ನ ಅಂತ ಹೇಳಿದ್ರೆ ಕನಕ ಪುಷ್ಪರಾಗ ಆಗಿರಬಹುದು, ಆ ತರದ್ದು. ಗುರುವಿಗೆ ಉತ್ತರ ದಿಕ್ಕು ಶ್ರೇಷ್ಠ. ತದನಂತರ ಧಾನ್ಯ ಅಂತ ಹೇಳೋದಾದ್ರೆ ಕಡಲೆಕಾಳು ಗುರುವಿಗೆ ತುಂಬಾ ಪ್ರೀತಿ. ಈಗ ಯಾರಿಗೆ ಏನಾದ್ರೂ ಗುರುವಿಂದ ಸ್ವಲ್ಪ ಏನಾದ್ರೂ ಗುರುಬಲ ಇಲ್ಲ ಅಂತಕ್ಕಂತಹವರು ಕಡಲೆಕಾಳನ್ನ ದಾನ ಮಾಡೋದಾಗಿರ್ಬೋದು, ಇಲ್ಲ ಕಡಲೆಕಾಳಿಂದ ಒಂದು ಖಾದ್ಯಗಳನ್ನ ಮಾಡಿ ಬಡವರಿಗೆ ಕೊಡೋದಾಗಿರ್ಬೋದು, ಇಲ್ಲ ಗುರುವಿನ ಒಂದು ಸ್ಥಾನದಲ್ಲಿ ಕೊಡೋದ ಅಂದ್ರೆ ಯಾವುದೇ ರಾಯರ ಮಠಗಳಲ್ಲಿ, ಸಾಯಿಬಾಬಾನ ಮಂದಿರಗಳಲ್ಲಿ ಪ್ರಸಾದ ಮಾಡಿ ತಗೊಂಡೋಗಿ ಹಂಚ್ಬೋದು, ಭಿಕ್ಷಕರಿಗೆ ಕೊಡ್ಬೋದು, ಬಡವ ಬಲಿಗರಿಗೆ ದಾನವನ್ನು ಮಾಡಿದ್ರೆ ಇನ್ನೂ ಹೆಚ್ಚೆಚ್ಚು ಗುರುವಿಗೆ ಅವರು ಅನುಗ್ರಹವನ್ನು ಮಾಡ್ತಕ್ಕಂತಹ ಒಂದು ಗುರುವಿಗೆ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ ಇಲ್ಲಿ. ಗುರುವಿನ ಪತ್ನಿಯನ್ನು ನೋಡೋದಾದ್ರೆ ಅವರು ತಾರಾದೇವಿ ಅಂತ ಹೇಳ್ತಾರೆ. ಈ ಗುರುವಿಗೆ ಅಧಿದೇವತೆ ಬಂದು ಶಂಕರಿ ಅಂತ ಬರ್ತಾಳೆ. ಶಂಕರಿ ಅಂದ್ರೆ ಯಾರು ನಮ್ಗಿಲ್ಲಿ? ಶಂಕರಿ ಅಂದ್ರೆ ಜಗನ್ಮಾತೆಯ ಸ್ವರೂಪ. ತಾಯಿಯನ್ನ ಆರಾಧನೆ ಮಾಡ್ಕೊಂಡ್ರೆ ಗುರುವಿಗೆ ಪ್ರೀತಿಯಾಗತ್ತೆ. ಹಾಗೆ ಗುರು ಸಿಂಧೂ ದೇಶದ ಒಂದು ಅಧಿಪತಿ ಆಗ್ತಾನೆ. ಗುರುವಿಗೆ ಈಗ ಕಾರಕಗಳನ್ನ ನೋಡ್ತಾ ಬರೋದಾದ್ರೆ ಗುರು ಸಂತಾನಕ್ಕೆ ಕಾರಕ, ಅವನು ಪುರುಷ ಗ್ರಹ. ಸಂತಾನ ಯಾರು ಅಪೇಕ್ಷೆಯನ್ನು ಮಾಡ್ತಾರೋ, ಸಂತಾನ ಯಾರು ಮದುವೆ ಆಗಿ ತುಂಬಾ ವರ್ಷಗಳಾಗಿ ಸಂತಾನ ಯಾರಿಗೆ ಇನ್ನೂ ಆಗಿರೋದಲ್ಲ ಅಂತಹವರು ಗುರುಗಳ ಒಂದು ಔಪಾಸನೆ ಅಥವಾ ಗುರು ಸೇವೆ ಮಾಡೋದ್ರಿಂದ ಆಗಿರಬಹುದು, ಅವರಿಗೆ ಸಂತಾನ ಬೇಗ ಪ್ರಾಪ್ತಿಯಾಗತ್ತೆ. ಗುರು ಯಾರ ಜಾತಕದಲ್ಲಿ ಸ್ವಲ್ಪ ಪಾಪಗ್ರಹಗಳ ದೃಷ್ಟಿ ಅಥವಾ ಪಾಪಗ್ರಹಗಳ ಯುತಿ, ಯುತಿ ಅಂದ್ರೆ ಪಾಪಗ್ರಹಗಳ ಜೊತೆ ಅಥವಾ ನೀಚ ಸ್ಥಾನದಲ್ಲಿ ಇದ್ರೆ ಸ್ವಲ್ಪ ಸಂತಾನಕ್ಕೆ ಅಡಚಣೆಗಳು ಆಗತ್ತೆ. ಐದನೇ ಮನೆಯಲ್ಲಿ ಗುರು ಇತ್ತು ಅಂದರೆ ಸಂತಾನ ಉತ್ತಮ ರೀತಿಯಲ್ಲಿ ಆಗತ್ತೆ, ಅವ್ರಿಗೆ ಯಾವುದೇ ರೀತಿಯಾದ ಭಯನೂ ಬೇಡ. ಆದ್ರೆ ಅವರ ಜಾತಕ ಒಮ್ಮೆ ವಿಮರ್ಶೆ ಮಾಡ್ಬೇಕಾಗತ್ತೆ. ಹಾಗೆ ಗುರು ಹಳದಿಗೆ ಕಾರಕ. ಈಗ ಹಳದಿ ಅಂದ್ರೆ ಈಗ ಕಣ್ಣಲ್ಲಿ ಹಳದಿ ಏನಾರು ಆಯ್ತು ಅಂದ್ರೆ ಅದಕ್ಕೆ ಗುರು ಏನೋ ಸ್ವಲ್ಪ ವೀಕ್ ಆಗಿದ್ದಾರೆ, ಆತರ ಹಳದಿ ಏನಾರು ಕಾಮಾಲೆ ಆತರ ಏನಾರು ಇತ್ತು, ಗುರುವಿಗೆ ಸ್ವಲ್ಪ ಅವರು ಉಪಾಸನೆ ಮಾಡ್ಕೊಂಡ್ರೆ ಅದ್ರ ಜೊತೆಗೆ ಮೆಡಿಸನ್ನು ತಗೊಂಡ್ರೆ ಇನ್ನು ಬೇಗ ಗುಣ ಆಗ್ತಾರೆ ಅವರು. ಆಮೇಲೆ ಆಗ್ಲೇ ಹೇಳ್ದಂಗೆ ಪುತ್ರರಿಗೆ ಕಾರಕರು ಗುರು. ಪುತ್ರರಿಗೆ ಏನೇ ಸಮಸ್ಯೆಗಳು ಬಂದ್ರು, ಮಕ್ಕಳಿಗೆ ಏನೇ ಸಮಸ್ಯೆ ಆದ್ರು ಗುರುವಿನ ಹತ್ರ ಕರ್ಕೊಂಡೋಗಿ, ನಿಮ್ಮ ಯಾವುದೇ ಗುರುಗಳಾಗಿರ್ಬೋದು, ರಾಯರಾಗಿರ್ಬಹುದು, ಸಾಯಿಬಾಬಾ ಆಗಿರ್ಬಹುದು, ದತ್ತಾತ್ರೇಯರಾಗಿರ್ಬಹುದು, ಅಂತವರ ಬಳಿ ಕರ್ಕೊಂಡೋಗಿ ಅವರಿಗೆ ನಮಸ್ಕಾರ, ಪ್ರದಕ್ಷಿಣೆ ನಮಸ್ಕಾರ ಮಾಡ್ಲಿ. ಆಮೇಲೆ ಯಾರಿಗೇ ಆಗ್ಲಿ ಏನಾದ್ರು ಸಮಸ್ಯೆ ಆಗ್ತಿತ್ತು, ನಾನು ಹೋಗೋ ಕೆಲಸಗಳೇ ಆಗ್ತಾ ಇಲ್ವಲ್ಲ ಅನ್ನೋದಾದ್ರೆ 3ನೇ ತಾರೀಕು ಅಥವಾ 3 ಬರುವಂತಹ ಒಂದು ತಾರೀಕಿನಲ್ಲಿ ಅವರು ಹೊರಟ್ರೆ ಕೆಲಸ ಆಗತ್ತೆ. ಆಮೇಲೆ ಇಲ್ಲ ಗುರು ಹೊರೆನಲ್ಲಿ ಅವರು ಹೊರಟ್ರೆ, ದಿನದಲ್ಲಿ ಗುರು ಹೊರೆನಲ್ಲಿ ಹೊರಟ್ರೆ ಕೆಲಸ ಆಗತ್ತೆ. ತದನಂತರ ಅವರು ಗುರು ಈಗ ಹೇಗಿರ್ತಾರೆ ನೋಡ್ಲಿಕ್ಕೆ, ದೊಡ್ಡ ಕಣ್ಣುಗಳು, ಸ್ವಲ್ಪ ಸ್ಥೂಲಕಾಯ, ಅಗಲವಾದ ದೇಹ, ಬೃಹಸ್ಪತಿಗಳು ಅಂತ ಅವಾಗಲೇ ನಾನು ಹೇಳಿದೆ. ಬೃಹಸ್ಪತಿಗಳು ಅಂದ್ರೆ ಎಲ್ಲ ತಿಳಿದವರು, ದೊಡ್ಡದು ಅಂತ, ಬೃಹತ್ ಅಂದ್ರೆ ದೊಡ್ಡದು ಅಂದ್ರೆ ಆ ಗಾತ್ರದಲ್ಲಿ ಇರ್ತಾರೆ ಗುರುಗಳು.
ಗುರುಗಳು ಶುಭಗ್ರಹ ಅವರು, ಸತ್ವಗುಣ, ಮೃದು ಸ್ವಭಾವ. ಗುರುಗಳು ಹೆಂಗಿರ್ತಾರೋ, ನಾವು ಗುರುಗಳು ಬಂದ್ರೆ ಸಾತ್ವಿಕತೆಯಲ್ಲಿ ಇರ್ತಾರೆ ಅವರು, ಅದೇ ರೀತಿ ಈ ಗುರುವು ಇರ್ತಾರೆ. ತದನಂತರ ಮೆದುಳಿಗೆ ಅಧಿಪತಿ ಗುರು. ಈಗ ಜ್ಞಾನ ಬರಬೇಕು ಯಾರಿಗಾದ್ರೂ, ವಿದ್ಯೆಯಲ್ಲಿ ಇಲ್ಲ, ಮಕ್ಕಳಿಗೆ ವಿದ್ಯೆಯಲ್ಲಿ ತೊಂದರೆ ಅಂದ್ರೆ ನಾನಾಗ್ಲೇ ಹೇಳ್ದಂಗೆ ಗುರುಗಳ ಸ್ಮರಣೆ ಮಾಡಿಸಿ ಅವರಿಗೆ ವಿದ್ಯಾ ಪ್ರಾಪ್ತಿ ಆಗತ್ತೆ. ಆಮೇಲೆ ಗುರು ಭಕ್ತಿ, ಆಚಾರ ವಿಚಾರದಲ್ಲಿ ಯಾವುದೇ ರೀತಿಯಾದ ಲೋಪ ಮಾಡಬಾರ್ದು. ತದನಂತರ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿಸ್ತಾರೆ ಗುರು. ಯಾರ ಅದೇ ಹೇಳಿದ್ನಲ್ಲ, ಗುರು ಜಾತಕದಲ್ಲಿ ಉಚ್ಚನಾಗಿದ್ರೆ ಪುಣ್ಯಕ್ಷೇತ್ರಗಳಿಗೆ ಅವಾಗ ಅವಾಗ ಹೋಗಿ ಬರ್ತಾನೆ ಇರ್ತಾರೆ. ಕಾಶಿ ಆಗಿರ್ಬೋದು, ಅಯೋಧ್ಯ, ಇಲ್ಲ ಗುರುವಿನ ಕ್ಷೇತ್ರಗಳಿಗೆ ಹೋಗಿ ಬರತಕ್ಕಂತಹ ಒಂದು ಸ್ಥಾನವನ್ನು ಮಾಡ್ತಾರೆ. ಆಮೇಲೆ ಪೀಠಾಧಿಪತಿಗಳನ್ನ ಆಗಾಗ ಸಂದರ್ಶನವನ್ನ ಮಾಡ್ತಾ ಇರ್ತಾರೆ ಗುರು ಚೆನ್ನಾಗಿದ್ರೆ ಅವ್ರಿಗೆ. ಇನ್ನೂ ಗುರು ಉತ್ತಮ ರೀತಿಯಲ್ಲಿ ಇದ್ರೆ ಆ ವ್ಯಕ್ತಿಗಳು ಆ ಒಂದು ಪೀಠವನ್ನು ಅಲಂಕಾರ ಮಾಡುವಂತಹ ಶಕ್ತಿನೂ ಅವ್ರಿಗೆ ಬರುತ್ತೆ. ಅಂದ್ರೆ ಯಾರ ಈಗ ಸ್ವಾಮಿಗಳು ಅಂತ ಏನ್ ಹೇಳ್ತಾರೆ, ಆ ಸ್ಥಾನಕ್ಕೂ ಹೋಗ್ತಕ್ಕಂತಹ ಒಂದು ಶಕ್ತಿನೂ ಬರುತ್ತೆ ಅವ್ರಿಗೆ. ತದನಂತರ ಗುರು ರುಚಿಯನ್ನ ತೋರಿಸ್ತಾನೆ. ನಾಲಿಗೆಯಲ್ಲಿ ಚೆನ್ನಾಗಿ ರುಚಿ, ಸೂಪರ್ ಆಗಿದೆ ಇವತ್ತು ಮಾಡಿದ ಅಡುಗೆ ಅಂತಕ್ಕಂಥವ್ರು ಗುರು ಚೆನ್ನಾಗಿರ್ತಾನೆ ಆ ಜಾತಕದಲ್ಲಿ. ತದನಂತರ ಗುರು ಕಿವಿಗೆ ಶ್ರವಣ ಶಕ್ತಿಯನ್ನು ಕೊಡ್ತಾನೆ. ಯಾಕೆಂದ್ರೆ ಶ್ರವಣ ಶಕ್ತಿ ಕೇಳಿದ್ರೆ ನಮ್ಗೆ ಜ್ಞಾನ ವೃದ್ಧಿ ಆಗೋದು. ನಾವೇನು ಕೇಳದೆ ಹೋದ್ರೆ ನಮಗೇನು ಜ್ಞಾನನೇ ವೃದ್ಧಿ ಆಗಲ್ಲ. ಆದ ಕಾರಣ ಗುರು ಶ್ರವಣ ಶಕ್ತಿಯನ್ನು ಕೊಡ್ತಾನೆ. ಹಳದಿಯ ಒಂದು ಲೋಹವನ್ನು ಕೊಡ್ತಾನೆ, ಬಂಗಾರದ ತರ ಆಗಿರ್ಬೋದು, ಹಳದಿ ಲೋಹಕ್ಕೆ ಅವನು ಕಾರಕ. ಹೀಗೆ ನೋಡೋದಾದ್ರೆ ಕಾನೂನಿನಲ್ಲೂ ಅಷ್ಟೇ, ಲಾಯರ್ಗಳಿಗೆ ಮಹತ್ತರವಾದ ಜ್ಞಾನ ಇದ್ರೆ ಮಾತ್ರ ಅವ್ರು ವಾದ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಲಾಯರ್ಗಳು ಸಹ, ಯಾರು ಲಾಯರ್ಗಳು ಇರ್ತಾರೆ ತುಂಬಾ ಚೆನ್ನಾಗಿ ಲಾಯರ್ಗಳು ವಾದ ಮಾಡ್ತಾರೆ, ಅವ್ರಿಗೆಲ್ಲ ಗುರು ಚೆನ್ನಾಗಿರ್ತಾನೆ. ಈಗ ನಾವು ನೋಡೋದಾದ್ರೆ ಗುರು 2, 5, 7, 9, 11ರಲ್ಲಿ ಗೋಚಾರದಲ್ಲಿ ಸಂಚಾರ ಮಾಡಿದ್ರೆ ಗುರು ಬಲ ಇರುತ್ತೆ ಆ ವ್ಯಕ್ತಿಗಳಿಗೆ. ತದನಂತರವಾಗಿ ಗುರು ಧನಸ್ಸು ಮತ್ತೆ ಮೀನ ಆ ರಾಶಿಗೆ ಗುರುವೇ ಅಧಿಪತಿ ಆಗ್ತಾನೆ. ಇಷ್ಟು ಬಂದು ಗುರುವಿನ ಒಂದು ಮೇಲ್ನೋಟದ ಒಂದು ಸವಿಸ್ತಾರವಾದ ಮಾಹಿತಿಗಳು.